ಬರ್ರಿ ಅಧ್ಯಕ್ಷ. ಸಮಸ್ತ shivamogga ಜನತೆಗೆ ಕೋಟೆ ಮಾರಿಕಾಂಬಾ ಜಾತ್ರೆಯ ಶುಭಾಶಯಗಳೊಂದಿಗೆ ಕೋಟೆ ಶ್ರೀ ಮಾರಿಕಾಂಬಾ ಟಗರು ಕಾಳಗ ಸಮಿತಿಯ ವತಿಯಿಂದ ಹದಿನಾರು ಹದಿನಾರು ವರ್ಷದಿಂದ ನಾವು ಈ ಕುರಿ ಕಾಳಗವನ್ನು ನಡೆಸ್ಕೊಂಡ್ ಬಂದಿದ್ದೀವಿ. ಹದಿನಾರು ವರ್ಷ ಅಂದರೆ ಎಂಟನೇ ಎಂಟನೇ jatre ಈ ಕುರಿ ಕಾಳಗನ ನಡೆಸ್ತಾ ಇದ್ದೀವಿ. ಈ ಎಂಟು ವರ್ಷದಿಂದ ಯಾವುದೇ ಥರದ ತೊಂದರೆ ತಾಪತ್ರಗಳಿಲ್ದಂಗೆ ಸುಸೂತ್ರವಾಗಿ ಸಮಿತಿಯ ಒಪ್ಪಂದದೊಂದಿಗೆ ಸಹಕಾರದೊಂದಿಗೆ ಈ ಇದನ್ನ ಕುರಿ ಕಾಳ ಕಾಳಗವನ್ನು ನಡೆಸ್ಕೊಂತ ಬಂದಿದ್ದೀವಿ. ಈ ಕ ಕುರಿ ಕಾಳಗಕ್ಕೆ ನಮ್ಮ ಉತ್ತರ ಕನ್ನಡ ಮತ್ತೆ ನಮ್ಮ ದಾವಣಗೆರೆ, ಹರಿಹರ ಈ ಕಡೆಯಿಂದ ಎಲ್ಲ ಕುರಿಗಳು ಬರುತ್ತೆ. ಈ ರಾಜ್ಯಾದ್ಯಂತ ಎಲ್ಲ ಕುರಿಗಳು ಬರುತ್ತೆ. ಆಮೇಲೆ ಇನ್ನೊಂದು ವಿಶೇಷ ಏನಪ್ಪ ಅಂದ್ರೆ, ಇದೇ ತಿಂಗಳು ಇಪ್ಪತ್ತೊಂದು ಇಪ್ಪತ್ತೆರಡನೇ ತಾರೀಕು ಸೈನ್ಸ್ ಮೈದಾನದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೀವಿ. ಈ ಹಮ್ಮಿ ಈ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಆ ಹಳ್ಳಿಕಾರ್ ಒಡೆಯನೇ ಅಂತ ಪ್ರಸಿದ್ಧಿಯಾಗಿರುವಂತ ವರ್ತೂರ್ ಸಂತೋಷ್ನವರು ಆಗಮಿಸ್ತಿದ್ದಾರೆ. ಅವರು ಕೂಡ ಬರ್ತಾರೆ, ನೀವು ಕೂಡ ಬನ್ನಿ. ಅವ್ರು ಹೇಳಿರೋದಿಷ್ಟೇ, ನೀವು ಬನ್ನಿ, ನಾವು ಬನ್ನಿ, ಅದ್ದೂರಿಯಾಗಿ ಕುರಿ ಕಾಳಗವನ್ನ ನಡೆಸೋಣ. ಆ ಎಂಟಲ್ಲೋ ಆರಲ್ಲೋ ನಾಲ್ಕಲ್ಲೋ ಎರಡಲ್ಲೋ ಮರಿ ಕುರಿ ಅಂತ ನಾವು ಮಾಡ್ತೀವಿ.
ಎಷ್ಟು ಅಲ್ಲಿಂದ ಆಡ್ತೀರಿ ಏನೇನು?
ಇದಕ್ಕೆ ಪ್ರೈಸ್ ಆಗಿ ಎಂಟಲ್ಲಿಗೆ ಒಂದು ಲಕ್ಷದ ಹನ್ನೊಂದು ಸಾವಿರ, ಆರಲ್ಲಿಗೆ ಆರಲ್ಲಿಗೆ ಎಪ್ಪತ್ತೊಂದು ಸಾವಿರದ ಒಂದು ರೂಪಾಯಿ, ನಾಲ್ಕಲ್ಲಿಗೆ ನಲವತ್ತೊಂದು ಸಾವಿರದ ಒಂದು ರೂಪಾಯಿ, ಎರಡಲ್ಲಿಗೆ ಮೂವತ್ತೊಂದು ಸಾವಿರದ ಒಂದು ರೂಪಾಯಿ, ಮರಿ ಕುರಿಗೆ ಹದಿನೈದು ಸಾವಿರದ ಒಂದು ರೂಪಾಯಿ, ಈ ತರ ಪ್ರೈಸ್ ಅನ್ನು ಕೊಡ್ತೀವಿ. ಅದರಲ್ಲಿ ಆಕರ್ಷಕ ಟ್ರೋಫಿ, ಮೊದಲನೇ ಬಹುಮಾನ, ಎರಡನೇ ಬಹುಮಾನ, ಮೂರನೇ ಬಹುಮಾನ, ನಾಲ್ಕನೇ ಬಹುಮಾನವಾಗಿ ಎಲ್ಲಾ ಕುರಿಗಳಿಗೂ ಕೊಡ್ತೀವಿ. ಎಲ್ಲರೂ ಬಂದು ಈ ಕಾರ್ಯಕ್ರಮನ ವೀಕ್ಷಿಸಿ ಯಶಸ್ವಿಗೊಳಿಸಬೇಕಾಗಿ ಎಲ್ಲರಿಗೂ shivamogga ಜನತೆಗೆ ಕೇಳ್ಕೊಂತೀವಿ.
ನಿಮ್ಮ ಹೆಸರು ಬಿಡಿ.
ಸಂದೀಪ್ ಬೆನ್ನಳ್ಳಿ, ಈ ಕೋಟೆ ಮಾರಿಕಾಂಬಾ ಟಗರು ಕಾಳಗ ಸಮಿತಿಯ ಅಧ್ಯಕ್ಷರು.
ಈ ರೀತಿ ನಾವು ಎಲ್ಲದನ್ನು ಅದು ಇದು ಅಂತೆಲ್ಲ ಚಪ್ಪಲಿಂದ ಹಿಡಿದು ಎಲ್ಲದನ್ನು shivamogga ನಗರದಲ್ಲಿ ಇತಿಹಾಸದಲ್ಲಿ ಯಾವ ರೀತಿ ಹಿಂದೆಲ್ಲ ಮಾಡ್ತಾ ಇದ್ರು ಅದಕ್ಕಿಂತ ಈ ಬಾರಿ ಅದ್ದೂರಿ ಮಾಡಬೇಕು ಅನ್ನೋ ಒಂದು ಯಶಸ್ವಿಯಾಗಿ ನಡಿಬೇಕು. ಬರೋರಿಗೆ ಶುಭವನ್ನ ಕೋರ್ತಾ ಅವರಿಗೂ ಸಹ ಸ್ವಾಗತವನ್ನ ಬಯಸ್ತೀವಿ.
ಮಾರಿಕಾಂಬ
ಅವ್ನು ಕಾಣಲ್ಲ ಕಣ.
ಇಪ್ಪತ್ತು ಇಪ್ಪತ್ತಾರರ ವರ್ಷಕ್ಕೆ ಇವತ್ತು ಅಧ್ಯಕ್ಷರು ಸೇರಿದಂತೆ ನಾವೆಲ್ಲ ಪದಾಧಿಕಾರಿಗಳು, ನಿರ್ದೇಶಕ ಮಂಡಳಿ ಹಾಗೂ ಭಕ್ತರು ಎಲ್ಲ ಸೇರಿ ಇವತ್ತು ಪೋಸ್ಟರ್ಸ್ ಅನ್ನ ಬಿಡುಗಡೆ ಮಾಡಿದೀವಿ ಇವತ್ತು. ಅದ್ರ ಮೂಲಕ ಜಾತ್ರೆಗೆ ಚಾಲನೆ ನೀಡಿದ್ವಿ. ಶಿವಮೊಗ್ಗ ನಗರದ ಎಲ್ಲ ಆಟೋಗಳ ಹಿಂಭಾಗದಲ್ಲಿ ಇದು ಕಳೆದ ಒಂದು ಹತ್ತಾರು ವರ್ಷದಿಂದ ಒಂದು ಸಂಪ್ರದಾಯ ಆಗ್ಬಿಟ್ಟಿದೆ ಅದು. ಈ ಕಳೆದ ಒಂದು ಹದಿನೈದು ದಿನದಿಂದ ಎಲ್ಲ ಆಟೋದವರು ಬಂದು ದೇವಸ್ಥಾನಕ್ಕೆ ಕೇಳ್ತಾ ಇದ್ರು. ಹಂಗಾಗಿ ಇವತ್ತು ಈ ಪೋಸ್ಟರ್ಸ್ ಅನ್ನ ನಾವೆಲ್ಲ ಸೇರಿ ಇವತ್ತು ಬಿಡುಗಡೆ ಮಾಡಿದೀವಿ. ಹಾಗೇನೆ ಮಂಡ್ಲಿ ಬಾಯ್ಸ್ ತಂಡದವರು ಇವತ್ತು ಟೆನ್ನಿಸ್ ಬಾಲ್ ಟೂರ್ನಮೆಂಟ್ ಅನ್ನ ಇದು ಮಾಡಿದ್ದಾರೆ. ಹಾಗೆ ಕಳೆದ ಎಂಟು ಒಂಬತ್ತು ಜಾತ್ರೆಗಳಿಂದ ಅತ್ಯಂತ ಅರ್ಥಪೂರ್ಣವಾಗಿ ಗ್ರಾಮೀಣ ಸೊಗಡಿನ ಟಗರು ಕಾಳಗವನ್ನ ಸೈನ್ಸ್ ಮೈದಾನದಲ್ಲಿ ನಮ್ಮೆಲ್ಲ ಯುವ ಗೆಳೆಯ ಬಳಗದವರು ತುಂಬಾ ಅದ್ಭುತವಾಗಿ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಅತ್ಯುತ್ತಮವಾದಂತಹ ಬಹುಮಾನಗಳನ್ನು ನೀಡ್ತಾರೆ. ಈ ಬಾರಿ ಅವರು ಇನ್ನೂ ಹೆಚ್ಚಿನ ಮುತುವರ್ಜಿ ವಹಿಸಿ ಟಗರು ಕಾಳಗಕ್ಕೆ ಸಿದ್ಧತೆಯನ್ನ ಮಾಡಿದ್ದಾರೆ. ಅದು ಆ jatre ಇನ್ನೇನು ಎರಡು ದಿನ ಇದ್ದಂಗೆ, ಭಾನುವಾರ ದಿವಸ ಇಪ್ಪತ್ತೊಂದು ಇಪ್ಪತ್ತೆರಡು ದಿನ ತುಂಬಾ ಅದ್ಭುತವಾಗಿ ಕೋಟೆ ಮಾರಿಕಾಂಬಾ ಟಗರು ಕಾಳಗ ಸಮಿತಿ ಒಂದಿಯಿಂದ ಮಾಡ್ತಾ ಇದ್ದಾರೆ. ಇಪ್ಪತ್ತೊಂದು ಮತ್ತೆ ಇಪ್ಪತ್ತೆರಡು ರಾಜ್ಯದ ಮೂಲೆ ಮೂಲೆಯಿಂದ, ಅದರಲ್ಲೂ ವಿಶೇಷವಾಗಿ ಉತ್ತರ ಕರ್ನಾಟಕದ ಭಾಗದಿಂದ ಅತಿ ಹೆಚ್ಚು ಟಗರುಗಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ದಾವೆ. ಅವರೆಲ್ಲರೂ ಇದರಲ್ಲಿ ಭಾಗವಹಿಸ್ಲಿ ಮತ್ತೆ ಅವರೆಲ್ಲ ಯುವ ಗೆಳೆಯರು ಅತ್ಯಂತ ಅದ್ಭುತವಾಗಿ ಸೌಹಾರ್ದಯುತವಾಗಿ ಕಾಳಗ ಟಗರು ಕಾಳಗವನ್ನ ನಡೆಸಲಿ ಮುಂದಿನ ದಿನದಲ್ಲಿ. ಹಾಗೇನೆ ಈಗ ತಾನೇ ನಮ್ಮ ಟಗರ ಕಾಳಗದ ಅಧ್ಯಕ್ಷರು ಪದಾಧಿಕಾರಿಗಳು ವರ್ತೂರ್ ಪ್ರಕಾಶ್ ಸಂತೋಷ್ ಇದರಲ್ಲಿ ಹಳ್ಳಿಗಾರ ಹಳ್ಳಿಕಾರರು ಇದ್ರದ್ದು ಆ ವಿಶೇಷವಾಗಿ ಅವರಿಗೆ ಒಂದು ಈ ಇದಿದೆ ಆಹ್ವಾನ ಮಾಡಿದ್ದಾರೆ. ಅವರು ಸಹ ಬಂದು ಭಾಗವಹಿಸಿದ್ದಾರೆ ಅಂತ ಹೇಳಿ ಎಲ್ಲ ನಮ್ಮ ಯುವ ಗೆಳೆಯರು ಹೇಳ್ತಾ ಇದ್ದಾರೆ. ಹಂಗಾಗಿ ತಾವು ಮಾಧ್ಯಮದವರು ಅತಿ ಹೆಚ್ಚಿನ ಈ ಮಾರಿಕಾಂಬೆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ, ಈ ಜಾತ್ರೆಗೆ ಸಂಬಂಧಪಟ್ಟಂಗೆ ಏನೇನ್ ನಡೆಯುತ್ತೆ ಎಲ್ಲ ಚಟುವಟಿಕೆಗಳಲ್ಲೂ ಸಹ ಸಕ್ರಿಯವಾಗಿ ಪಾಲ್ಗೊಂಡು ಇದಕ್ಕೆ ಹೆಚ್ಚು ಮೆರುಗನ್ನ ನೀಡಬೇಕು. ಆ ಮೂಲಕ ಶಿವಮೊಗ್ಗದ ಎಲ್ಲ ಜನರಿಗೂ ಒಳ್ಳೇದಾಗ್ಲಿ ಅಂತೇಳಿ, ಹಾಗೆ ತಮ್ಮೆಲ್ಲರಿಗೂ ಶುಭ ಆಗ್ಲಿ, ನಾವು ನೀವು ಎಲ್ಲ ಸೇರಿ jatre ಮಾಡೋಣ ಅಂತ ಹೇಳಿ ಮಾರಿಕಾಂಬಾ ಸಮಿತಿಯ ಪರವಾಗಿ ತಮಗೆ ಧನ್ಯವಾದಗಳು.